ಆರ್ನೂರೈವತ್ತು ರೂಪಾಯಿ ಜೈಲಲ್ಲಿರೋರ್ಗೆ ಆರ್ನೂರೈವತ್ತು ರೂಪಾಯಿ ಕೊಡ್ತೀರಿ. ಎಷ್ಟಾಯ್ತು ಅವ್ರಿಗೆ ಸಂಬಳ?
ಆರು ಸಾವಿರದ ಹದಿನೆಂಟು ಸಾವಿರ, ಹದಿನೆಂಟು ಸಾವಿರ ಚಿಲ್ಲರೆ ಆಯ್ತು.
ಹದಿನೆಂಟು ಸಾವಿರ ರೂಪಾಯಿ ಸಂಬಳ ತಗೋತಾರೆ ಜೈಲಲ್ಲಿ ಕೊಲೆ ಮಾಡಿ ಜೈಲಲ್ಲಿ ಜೈಲಲ್ಲಿರೋರ್ಗೆ. Degree, M S, M B A ಡಿಗ್ರಿಗಳೆಲ್ಲ ತಗೊಂಡವರು ಯಾಕೆ ಮಾಡ್ಬೇಕು ಕೆಲಸನ? ಅದನ್ನು ಮಾಡಲ್ವಲ್ಲ ನೀವು ಸರಿಯಾಗಿ, ಆ ಸಂಬಳನೂ ಕೊಡ್ತಾ ಇಲ್ವಲ್ಲ.
ಇಲ್ಲ, ಕೊಟ್ಟಿದ್ದೀವಿ ಸರ್. ನಮ್ದೆಲ್ಲ ಕಂಪ್ಲೇಂಟ್ ಇಲ್ಲ ಸರ್.
ಮೂರ್ ಏನು ಆರು ತಿಂಗಳು ಮೂರು ತಿಂಗಳು ಸಂಬಳನೇ ಆಗಿಲ್ವಲ್ರಿ ಅವ್ರಿಗೆ?
ಕೊಟ್ಟಿದ್ದೀವಿ ಸರ್, ಕೊಟ್ಟಿದ್ದೀವಿ ಸರ್.
ಹಾ
ನಮ್ಮ ಎಲ್ಲ ಈಗ ಒಟ್ಟು ಐದು ತಿಂಗಳು ಕೊಟ್ಟಿದ್ದೀವಿ ಸರ್.
ಎಷ್ಟು ತಿಂಗಳದಾಗಿದೆ ಈಗ ಟೋಟಲ್?
ಕೆಲವು ನಾಲ್ಕು ತಿಂಗಳು, ಕೆಲವು ಐದು ತಿಂಗಳು.
ಅವ್ರಿಗೆ ಐದು ತಿಂಗಳು ಒಂದ್ಸರಿ
ಹ್ಮ್ ಅಲ್ಲ, ಹಂಗ್ ಮಾಡ್ಬಿಡಿ. ಹಂಗ್ ಮಾಡಿದ್ರೆ ಈಗ ಅವರು ಡಿಗ್ರಿ ಯಾಕೆ ಮಾಡ್ಬೇಕು? ಹಾ
ಅಧಿವೇಶನದಲ್ಲಿ ಕೇಳಿದ್ರೆ.
ಅದೇ ಈಗ ಅಧಿವೇಶನಕ್ಕೆ ಹಾಕಿದ್ದೀನಿ ಪ್ರಶ್ನೆನ, ನೀವು ಲೇಟ್ ಮಾಡಬೇಡಿ.
ಇಲ್ಲ ಇಲ್ಲ ಸರ್,
ಕೂಡಲೇ ಅವ್ರಿಗೆ ಬರೀ ಬರ್ತಾ ಇರೋದು ಹತ್ತುವರೆ ಸಾವಿರ ಸಂಬಳ, ಆ ಪೆಟ್ರೋಲು, ಆ ಬಾಡಿಗೆಗಳು, ಅವು ಯಾಕೆ ಡಿಗ್ರಿಗಳು ತಗೋಬೇಕು? ಎಂ ಬಿ ಎ ಹಾ
ನಮ್ಮ ನಮ್ಮಲ್ಲೇನು ಕಂಪ್ಲೇಂಟ್ ಇಲ್ಲ ಸರ್, ಎಲ್ಲರಿಗೂ ಕೊಟ್ಟಿದ್ದೀವಿ ಸರ್. ಸ್ಯಾಲ್ರಿ ಯಾರಿಗೂ ಇದು ಮಾಡಿಲ್ಲ ಸರ್, ಬಂದವರಿಗೆಲ್ಲ ಕೊಟ್ಟಿದ್ದೀವಿ ಸರ್.
ಐದು ತಿಂಗ್ಳಿಗೆ ಒಂದ್ಸತಿ
ಅಲಾಟ್ಮೆಂಟ್ ಬಂದ ತಕ್ಷಣ ಕೊಡ್ತೀವಿ ಸರ್.
ಏನು ಅಲಾಟ್ಮೆಂಟ್? ನೀವು ಐದು ತಿಂಗ್ಳಿಗೆ ಒಂದ್ಸತಿ ತಗೋತೀರೇನ್ರಿ ಅಲಾಟ್ಮೆಂಟ್ ತಗೊಂಡು? ಪಾಪ ಇದನ್ನ ನೀವು ಗಮನಕ್ಕೆ ತಗೊಂಡು ಮೇಲಧಿಕಾರಿಗಳಿಗೆ ಪತ್ರ ಬರೀರಿ. ಅವರು ಜೀವನ ಮಾಡ್ಬೇಕಲ್ವಾ? ಹತ್ತುವರೆ ಸಾವಿರ ಸಂಬಳ ಏನಕ್ಕದು?
ಪಾಲಿಸಿ ಮ್ಯಾಟರ್ ಅಲ್ಲ ಸರ್, ಸರ್ಕಾರದ ಪಾಲಿಸಿ ಮ್ಯಾಟರ್ ಸರ್.
ಹ್ಮ್ ಆಗ್ಲಿ ಪಾಪ ಹೋಗ್ಲಿ, ಪ್ರತಿ ತಿಂಗಳಾದ್ರೂ ರಿಲೀಸ್ ಮಾಡ್ಬೇಕಲ್ವ ಅವ್ರ ಸಂಬಳನ? ಅದರಲ್ಲಿ ಇನ್ನೊಂದು ರವೇಣ ಬೇಜಾರು ಮಾಡ್ಕೋತಾರೆ ನಾವು ಹೇಳಿದ್ರೆ. ಇಲ್ಲಿ ಕೆಲವು ಭಾಗದಲ್ಲಿ ಏನಾಗೋಗಿದೆ, ಈ ಮೈಸೂರು ಭಾಗದಲ್ಲಿ ನಾಲ್ಕು ಜಿಲ್ಲೆಗೆ ಎಮ್ ಎಲ್ ಸಿ ನಾನು. ಮೈಸೂರು ಸಿಟಿ ಅಂದ್ಬಿಟ್ಟು ಏನು ಮಾಡೋರೆ, ಎಲ್ಲ ಮಕ್ಕಳು ಓದ್ಸೋಕ್ಕೆ ಮೈಸೂರು ಬಂದು ನೆಲೆಸವ್ರೆ. ಚಾಮರಾಜನಗರದಲ್ಲಿರೋರು, ಗುಂಡ್ಲುಪೇಟೆಯಲ್ಲಿರೋರು, ಕೊಳ್ಳೇಗಾಲದಲ್ಲಿರೋರು, ಕೆ ಆರ್ ನಗರ, ಹುಣಸೂರು, ಪಿರಿಯಾಪಟ್ಟಣದಲ್ಲಿರೋರು ಎಂಟು ಗಂಟೆಗೆ ಬಸ್ ಹತ್ತಕ್ಕೆ ಹೋಗ್ತಾರೆ. ಹೆಣ್ಮಕ್ಳು ಫ್ರೀಯಾಗೆ ಭಾಗ್ಯ ಕೊಟ್ಬಿಟ್ಟವ್ರೆ, ಎಲ್ಲ ಫಿಲ್ ಆಗಿರ್ತದೆ. ಅವರು ಏನು ಮಾಡ್ತಾರೆ, ದುಡ್ಡು ಕೊಟ್ಬಿಟ್ಟು ಟಿಕೆಟ್ ತಗೊಂಡು ಒಂದು ಗಂಟೆ ನಿಂತ್ಕೋತಾರಂತೆ. ಸ್ಕೂಲ್ಗೆ ಹೋಗು ನಿಂತ್ಕೊಂಡು ಪಾಠ ಮಾಡ್ಬೇಕಾ, ಪುನಃ ಬರ್ತಾರ, ಪುನಃ ಹಂಗೆ ನಿಂತ್ಕೊಂಡ್ಬರ್ಬೇಕು ಆ ಕಡೆಯಿಂದಲೇ ದುಡ್ಡು ಕೊಟ್ಬಿಟ್ಟು. ಅದು ನಾನು ಮುಖ್ಯಮಂತ್ರಿಯವ್ರಿಗೂ ಹೇಳಿದೆ, ಬಸ್ ಹಾಕಿ, ನಾನು ಕೊಡಬೇಡಿ ಅಂತ ನಾನು ಅಪೋಸ್ ಮಾಡ್ತಾ ಇಲ್ಲ, ಕೊಡಿ, ಬಸ್ಗಳು ಬಿಡಿ. ಅವರು ದುಡ್ಡು ಕೊಟ್ಬಿಟ್ಟು ನಿಂತ್ಕೊ ಬರೋದು ಗಂಡಸರು, ಅವಮಾನ ಅಲ್ವಾ ಅದು?
ಏ, ರಾಜ್ಯದಲ್ಲಿ ಎರಡು ಎರಡೂವರೆ ಸಾವಿರ ಬಸ್ ಈಗ ನಮ್ಮ ಸರ್ಕಾರ
ಎಲ್ಲ ಕೊಡ್ತಾ ಇದ್ದೀರಿ ರವೀಣ, ಎಲ್ಲ.
ನಮ್ದು ಆವಾಗಲೇ.
ಈಗ ನನಗೆ ನನಗೆ ಏನಾಗಿದೆ, ಇದು ಕಂಪ್ಲೇಂಟು ಶಿಕ್ಷಕರು ಹೇಳೋದು, ನಾನು ನಾನು ನಾನೇನು ಹೋಗಲ್ಲ, ಶಿಕ್ಷಕರದು ಪಾಪ.
ಅಲ್ಲ, ನಮ್ಮ ನಮ್ಮ ಜಿಲ್ಲೆಗೆ ನೂರ ಇಪ್ಪತ್ತೈದು ಬಸ್ ಬಂತು ಹೊಸದು.
ನಾನು ನಮ್ಮ ಮೈಸೂರಲ್ಲಿ ಕೊಡ್ತಾ ಇಲ್ವಲ್ಲಣ್ಣ, ಹಂಗೆ ಪ್ರಾಬ್ಲಮ್ ಆಗಿದೆ.
ಅಲ್ಲ, ನಮ್ಮ ಜಿಲ್ಲೆ ನಮ್ದು.
ಕೂಡಲೇ ಒಂದು ಸ್ವಲ್ಪ ಹಾಂ ಎಲ್ಲೆಲ್ಲಿ ತೊಂದರೆ ಆಗಿದೆ ಅಲ್ಲಿ ಒಂಚೂರು ಬಸ್ಗಳು ಹಾಕಿ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.